आप देख रहे हैं UTV news, मैं आपके साथ महबूब शेख।
ಬಸ್ನಲ್ಲಿ ಬಂಗಾರ ಕದ್ದ ಮಹಿಳಾ ಕಳ್ಳರು ಪಟ್ಟಣದ ಬಸ್ ನಿಲ್ದಾಣದ ಹತ್ತಿರ ಇರುವ ಸಿಸಿಟಿವಿಯಲ್ಲಿ ಸೆರೆ. ಪಟ್ಟಣದ ನಿವಾಸಿ ಅಕ್ಷತಾ ಕಲ್ಲಪ್ಪ ಕುಂಬಾರ ಅವರ ಬ್ಯಾಗ್ನಲ್ಲಿದ್ದ ಮಂಗಳಸೂತ್ರ ಬಸ್ನಲ್ಲಿ ಕದ್ದು ಪರಾರಿಯಾದ ಕಳ್ಳರು ಅಫ್ಜಲ್ಪುರದಿಂದ ದೇವರಹಿಪ್ಪರಗಿ ಪಟ್ಟಣಕ್ಕೆ ಬರುವ ಮಾರ್ಗದ ಮಧ್ಯೆ ಕನ್ನೊಳ್ಳಿಯಿಂದ ಬಸ್ಸಿಗೆ ಬಂದ ಮಹಿಳೆಯರು ಮನಸ್ಸು ಬೇರೆಡೆಗೆ ಸೆಳೆದು ಬಂಗಾರದ ಮಂಗಳಸೂತ್ರ ಇರುವ ಬ್ಯಾಗ್ ತೆಗೆದುಕೊಂಡು ಮಲ್ಲಯ್ಯನ ದೇವಸ್ಥಾನದ ಕಡೆಗೆ ಆಟೋದಲ್ಲಿ ಹೋಗುವ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ನಂತರ ಸಿಂದಗಿ ಮಾರ್ಗವಾಗಿ ಹೋಗಿ ಕಲಬುರಗಿ ಬಸ್ಸಿಗೆ ಹೋಗುವ ದೃಶ್ಯ ಸಿಂದಗಿ ಬಸ್ ನಿಲ್ದಾಣದ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ ಎಂದು ಮಹಿಳೆ ಈ ಕುರಿತು ಪಟ್ಟಣದ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿದ್ದಾರೆ. ಇದು ದೇವರಹಿಪ್ಪರಗಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದ ಘಟನೆ.
लेटेस्ट न्यूज अपडेट्स के लिए यूट्यूब एक्सप्रेस को सब्सक्राइब कीजिए, साथ में बेल आइकॉन को भी क्लिक कीजिए। साथ ही साथ लाइक, शेयर और कमेंट करना ना भूलिए।